ಬಂಗ್ಲೆಗುಡ್ಡೆಯಲ್ಲಿ ಆತ 1-1.5 ತಿಂಗಳುಗಳ ಮೊದಲು ರಾತ್ರಿ ಸಂಚರಿಸಿದ್ದ ಜಯಂತ್ ಟಿ ಅವರ ಜೊತೆ. ಅಭಿಷೇಕ್ ಮೇಲೆ SIT ಅಧಿಕಾರಿಗಳು ಏನು ತನಿಖೆ ಮಾಡಿದ್ದಾರೆ ಅಂತ ಇಡೀ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಡ್ರಿಲ್ ಮಾಡಿದರು, ಗ್ರಿಲ್ ಮಾಡಿದರು, ರುಬ್ಬಿದರು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಅದೇ ನೋಡಿ, ಕೇರಳದ ಮನಾಫ್ ಎನ್ನುವಂತಹ ವ್ಯಕ್ತಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಯಾರೂ ಹೇಳೇ ಇಲ್ಲ. ರಾಕೇಶ್ ಶೆಟ್ಟಿ ಅಂತೂ ಅಭಿಷೇಕ್ ಇಲ್ಲದೆ ನನಗೆ ಜೀವನಾನೇ ಇಲ್ಲ ಅನ್ನುವ ಅಷ್ಟರ ಮಟ್ಟಿಗೆ ಈ ಒಂದು ವಿಡಿಯೋವನ್ನು ಪ್ರಸಾರ ಮಾಡ್ತಾಯಿದ್ರು. ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Janatha Agent. Dharmasthala ಪ್ರಕರಣದಲ್ಲಿ ಏನೆಲ್ಲ ಅಪ್ಡೇಟ್ಗಳು ನಡೀತಾ ಇದೆ ಇವಾಗ ಲೇಟೆಸ್ಟ್ ಆಗಿ ಅಂದರೆ 2 ದಿವಸಗಳಾಯಿತು ಈ ಒಂದು ಅಪ್ಡೇಟ್ಗಳು ಸ್ಟಾರ್ಟ್ ಆಗಿ. ಸೊ ಇದು ಬಹಳಷ್ಟು ಪ್ರಮುಖ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ 2 ಯೂಟ್ಯೂಬರ್ಗಳನ್ನು ಇವತ್ತು SIT ತನಿಖೆಗೆ ಒಳಪಡಿಸಿರುವಂಥದ್ದು. ಅಂದರೆ SIT ಅಧಿಕಾರಿಗಳು ಇದುವರೆಗೆ ಯಾವುದೆಲ್ಲ ಆಯಾಮಗಳಲ್ಲಿ ತನಿಖೆಗಳನ್ನು ಮಾಡ್ತಾಯಿದ್ರು ಅವೆಲ್ಲವನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿದಂತಹ 2 ಸ್ಫೋಟಕ ವಿಚಾರಗಳು. ಅಂದರೆ ಮೊದಲನೇ ಯೂಟ್ಯೂಬರ್ ಅಂದರೆ ಯೂಟ್ಯೂಬರ್ ಅಭಿಷೇಕ್ ಅವರು ಮಾಧ್ಯಮಗಳಲ್ಲಿ 1-2 ವಾರಗಳ ಕಾಲ ಮಿಂಚಿನ ಸಂಚಲನವನ್ನು ಮಾಡಿದಂತಹ ಅವರ ವ್ಯಕ್ತಿ. ಅಂದರೆ ರಾಕೇಶ್ ಶೆಟ್ಟಿ ವಿಚಾರ ಇರ್ಬೋದು, ಅಥವಾ ಇನ್ನಿತರ ಏನು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ವಿಚಾರದಲ್ಲಿರ್ಬೋದು, ಇನ್ನೂ 10 ಹಲವು ವಿಚಾರಗಳು ಧರ್ಮಸ್ಥಳದಲ್ಲಿ ಇಶ್ಯೂ ಆದ ಆ ಒಂದು ದಿವಸದಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾನೆ ಇದ್ದವರು ಅಭಿಷೇಕ್ ಅವರು. ಸೊ ಆ ಒಂದು ವಿಚಾರದಲ್ಲಿ ಇವತ್ತು ಯಾವುದಕ್ಕೆ ಅವರನ್ನು ತನಿಖೆಗೆ ಕರ್ಕೊಂಡಿದ್ದಾರೆ ಅನ್ನೋದನ್ನು ಒಂದು ರೀತಿಯಲ್ಲಿ ವಿವರಿಸ್ತಾ ಹೋಗೋಣ. ಆಮೇಲೆ ಲಾರಿ ಓನರ್ ಮನಾಫ್ ಅಂದರೆ ಕೇರಳದ ಓರ್ವ ಯೂಟ್ಯೂಬರ್. ಆ್ಯಕ್ಚುಲಿ ಇವರು ಯೂಟ್ಯೂಬರ್ ಅಲ್ಲ, ಅವರು ಹೇಗೆ ಯೂಟ್ಯೂಬರ್ ಆದರೂ, ಏನು ಧರ್ಮಸ್ಥಳಕ್ಕೂ ಅವರಿಗೂ ಲಿಂಕ್ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ವಿವರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ನಾನು. ಓಕೆ, ಮೊದಲಿಗೆ ಅಭಿಷೇಕ್ ಅವರನ್ನು ಮೊನ್ನೆ ದಿವಸ, ಅಂದರೆ ಮೊನ್ನೆ ದಿವಸ ಅವರು ದಾಖಲೆಗಳು ಅವರನ್ನು SIT notice ಕೊಟ್ಟು ಕರೆಸಿದರು, ಬರಬೇಕು, ತನಿಖೆಗೆ ಒಳಪಡಬೇಕು ಅಂತ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ದಾಖಲೆಗಳನ್ನು ಹಿಡ್ಕೊಂಡು ಹೋಗಿದ್ದರು SIT ಅಧಿಕಾರಿಗಳ ಮುಂದೆ. ರಾತ್ರಿ 2:30-3 ಗಂಟೆಯವರೆಗೂ ತನಿಖೆಗಳನ್ನು ನಡೆಸಿದರು. ಓಕೆ, ಅಂದರೆ ಬೇಕಾಗುತ್ತಲ್ವ, ಏನೆಲ್ಲ ವಿಡಿಯೋ ಮಾಡಿದ್ದಾರೆ, ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಮಾಧ್ಯಮಗಳು ಹೇಳ್ತಾ ಇದ್ವು. ಏನು ಬಂಗ್ಲೆಗುಡ್ಡೆಯಲ್ಲಿ ಆತ 1-1.5 ತಿಂಗಳುಗಳ ಮೊದಲು ರಾತ್ರಿ ಸಂಚರಿಸಿದ್ದ ಜಯಂತ್ ಟಿ ಅವರ ಜೊತೆ. ಜಯಂತ್ ಟಿ ಅಂದರೆ ಯಾರು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಮೊದಲು ಅವ್ರು ಯಾರು ಅಂತ ಕೇಳಿದರೆ ನೀತಿ ಸಂಘಟನೆಯ ಸ್ಥಾಪಕ ಅಧ್ಯಕ್ಷ ಅಂತ ಹೇಳ್ತಾ ಇದ್ರು. ಇವಾಗ ಓರ್ವ ಸೌಜನ್ಯ ಹೋರಾಟಗಾರರಲ್ಲಿ ಮುನ್ನೆಲೆಯಲ್ಲಿ ಇರುವಂಥವರು ಮಾತ್ರವಲ್ಲ, ಒಂದು ಬುರುಡೆ ಇಶ್ಯೂವಿನಲ್ಲಿ ಅವರಿಗೂ ಲಿಂಕ್ ಇದೆ ಅನ್ನುವಂತಹ ವಿಚಾರಗಳು ಮಾಧ್ಯಮ ಹೊರಗಡೆ ತಂದಂಥದ್ದು. ಅದು ಇದೆಯಾ ಇಲ್ವಾ ಅನ್ನೋದು ನಮಗಂತೂ ಗೊತ್ತಿಲ್ಲ. ಸೊ ಜಯಂತ್ ಟಿ ಅವರು ಹೇಳಿಲ್ಲ, ಅಥವಾ SIT ಕೂಡ ಅದನ್ನು ಅಫಿಷಿಯಲ್ ಆಗಿ ಹೊರಗಡೆ ಹಾಕಿಲ್ಲ. ಅವರು ಕೂಡ ತನಿಖೆಗೆ ಒಳಪಟ್ಟಿದ್ದರು. ಇನ್ಯಾರೂ ಸೌಜನ್ಯ ಹೋರಾಟಗಾರರಲ್ಲಿ ಯಾರೂ ತನಿಖೆಗೆ ಒಳಪಡೋಕೆ ಬಾಕಿ ಇಲ್ಲ ಅನಿಸುತ್ತೆ. ಎಲ್ಲರನ್ನೂ ತನಿಖೆ ಮಾಡಿ ಆಗಿದೆ, ವಿಚಾರಣೆ ಮಾಡಿ ಆಗಿದೆ. ಇವಾಗ ಅಭಿಷೇಕ್ ಅವರ ಸರದಿ. ಅಭಿಷೇಕ್ ಅವರು ಯಾಕೆ ತನಿಖೆಗೆ ಒಳಪಟ್ಟರು ಅಂತ ಹೇಳಿದರೆ, ಬಂಗ್ಲೆಗುಡ್ಡೆಯಲ್ಲಿ ಅವರು ಒಂದು ರಾತ್ರಿ ಸಂಚಾರ ಮಾಡ್ತಾರೆ. ಅಂದರೆ ಅವರು ಮತ್ತು ಜಯಂತ್ ಟಿ ಅವರನ್ನು ಒಳಗೊಂಡಂತಹ ಒಂದು ತಂಡ ಬಂಗ್ಲೆಗುಡ್ಡೆಯಲ್ಲಿ ರಾತ್ರಿ ಒಂದು ವಿಡಿಯೋ ಅವರ ಏನು ಯುನೈಟೆಡ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ. ಅದು 1.5, 2-3 ತಿಂಗಳು ಆಗಿರಬೇಕು, ಗೊತ್ತಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ. ಮೇ ಬಿ ಆ ಒಂದು ಟೈಮಲ್ಲಿ ಒಂದು ಲೆಂಗ್ತಿ ಇರುವಂತಹ ಒಂದು ವಿಡಿಯೋ ರಾತ್ರಿ ಸಮಯದಲ್ಲಿ ಹೋಗಿ ಅಲ್ಲಿ ಕೆಲವೊಂದು ವಿಚಾರಗಳು, ಅಲ್ಲಿನ ಭಯಾನಕತೆಗಳನ್ನು ಜಯಂತ್ ಟಿ ಅವರು ವಿವರಿಸುವಂತಹ ಒಂದು ವಿಚಾರಗಳು ಅಲ್ಲಿ ನಡೆಯುತ್ತೆ. ಸೊ ಆರಂಭದಿಂದ ಇವರು ಏನು ಹೋಗಿದ್ದಾರೆ ಬಂದಿದ್ದಾರೆ ಎಲ್ಲವನ್ನು ಅವರು ವಿಡಿಯೋ ಶೂಟ್ ಮಾಡಿದ್ದಾರೆ. ಮೇ ಬಿ ಅಪ್ಲೋಡ್ ಮಾಡಿರೋದು ಮಾತ್ರ ತುಂಡು ತುಂಡು ಪಾರ್ಟ್ಗಳನ್ನು ಅಪ್ಲೋಡ್ ಮಾಡಿರ್ಬೋದು. ಸೊ ಇವೆಲ್ಲವೂ ಕೆಲವೊಂದು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಮಾಧ್ಯಮಗಳು ಕೂಡ ಇದನ್ನು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುವಂತೆ ನೋಡಿಕೊಂಡಿದ್ರು. ಏನು ಯೂಟ್ಯೂಬರ್ಗಳಲ್ವ, ಹೇಗಾದರೂ ಮಾಡಿ ಅವರನ್ನು ಸಿಕ್ಕಾಕಿಸ್ಬೇಕು ಅನ್ನುವಂತಹ ಒಂದು ವಿಚಾರ. ಹಾಗೆ ಇದ್ದಂತಹ ಒಂದು ಸಂದರ್ಭ ಆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇವಾಗ ಭೀಮಾ ಎನ್ನುವಂತಹ ವ್ಯಕ್ತಿ ಏನು 10th point ಬಿಟ್ಟು 11th ಪಾಯಿಂಟ್ಗೆ, 11th ಸ್ಪಾಟಿಗೆ ಹೋಗಬೇಕಾಗಿದ್ದಂತಹ ಸಂದರ್ಭದಲ್ಲಿ ಅದನ್ನು ಬಿಟ್ಟು 11A ಅಂತ ಏನು ಪುತ್ತೂರಿನ AC ಅವರು ಗುರುತಿಸಿದಂತಹ ಆ ಒಂದು ಪ್ರದೇಶಕ್ಕೆ ಹೋಗ್ತಾರೆ. ಸೊ ಆ ಒಂದು ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅಸ್ಥಿ ಪಂಜರ ಸಿಗುತ್ತೆ. ಸೊ ಇದನ್ನು ಮಾಧ್ಯಮಗಳು, ಇದು ಅಭಿಷೇಕ್ ಏನು 1-2 ತಿಂಗಳು ಮೊದಲು ಹೋಗಿದ್ದ ಅದೇ ಪ್ರದೇಶ, ಅಭಿಷೇಕನೇ ಭೀಮನಿಗೆ ಈ ಒಂದು ಸ್ಥಳವನ್ನು ಗುರುತಿಸಲಿಕ್ಕೆ ಹೇಳಿದ್ದು ಅಂತ ಹೇಳಿ ದೊಡ್ಡ ರಂಪಾಟ ಮಾಡಿತ್ತು. ಮಾಧ್ಯಮಗಳಲ್ಲಿ ಎಲ್ಲ ಒಂದು ದಿವಸ ಫುಲ್ ಅಭಿಷೇಕ್ ವಿಚಾರವೇ ಬರ್ತಾ ಇತ್ತು. ರಾಕೇಶ್ ಶೆಟ್ಟಿ ಅಂತೂ ಅಭಿಷೇಕ್ ಇಲ್ಲದೆ ನನಗೆ ಜೀವನನೇ ಇಲ್ಲ ಅನ್ನುವ ಅಷ್ಟರ ಮಟ್ಟಿಗೆ ಈ ಒಂದು ವಿಡಿಯೋವನ್ನು ಪ್ರಸಾರ ಮಾಡ್ತಾಯಿದ್ರು. SIT ಅಧಿಕಾರಿಗಳ ಒಂದು ಕೆಲವೊಂದು ವಿಚಾರಗಳು ಹೊರಗಡೆ ಬಂದದ್ದು. ಈ ಒಂದು 11A ಎನ್ನುವಂತಹ ಪ್ಲೇಸ್ ಏನಿದೆ, ಇದು ಚೆನ್ನಯ್ಯನ ಅಣ್ಣನೋ ತಮ್ಮನೋ ಗೊತ್ತಿಲ್ಲ, ಆತ ಸೂಚಿಸಿದಂತಹ ಒಂದು ಪ್ರದೇಶ ಅಂತ ಇವಾಗ ಹೇಳಲಾಗ್ತಾ ಇದೆ. ಅದರ ಬಗ್ಗೆ ಕೂಡ ಅಫಿಷಿಯಲ್ ಆಗಿ ಯಾವುದೇ ಮಾಹಿತಿ ಹೊರಗಡೆ ಬಂದಿಲ್ಲ. ಸೊ ಜಸ್ಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೇಳಿದೆ ಅಷ್ಟೇ. ಓಕೆ, ಇನ್ನು ಅಭಿಷೇಕ್ ಅವರನ್ನು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಏನು ನನ್ನ ಮೇಲೆ ಆರೋಪ ಇದೆ, ಸೊ ಅದನ್ನು ಪ್ರೊಸೀಡ್ ಮಾಡೋಕ್ಕೋಸ್ಕರ ಅವರು ಎಲ್ಲ ದಾಖಲೆಗಳನ್ನು ತಗೊಂಡು ಹೋಗಿದ್ರು. ಸೊ ಮೊನ್ನೆ ದಿನ ತನಿಖೆ 2:30-3 ಗಂಟೆವರೆಗೆ ಸುದೀರ್ಘವಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಮತ್ತು ಮರುದಿನವೂ ತನಿಖೆ ಇದೆ ಅನ್ನುವಂತಹ ವಿಚಾರ ಕೂಡ ಇತ್ತು, ಅದರ ಬಗ್ಗೆ ಮಾಹಿತಿ ಇಲ್ಲ. ಸೊ ಇವಿಷ್ಟು ನಡೆದಿರುವಂಥದ್ದು, ಯಾವ ವಿಚಾರಕ್ಕೆ ಅವರನ್ನು ನೋಟಿಸ್ ಕೊಟ್ಟು ಕರೆಸಿದಂಥದ್ದು, ಆಮೇಲೆ ಯಾವ ವಿಚಾರದಲ್ಲಿ ಅವರ ವಿಚಾರಣೆ ಆಗಿರುವಂಥದ್ದು ಅಂತ. ಇನ್ನು ಎರಡನೇ ಯೂಟ್ಯೂಬರ್ ಮನಾಫ್, ಲಾರಿ ಓನರ್ ಮನಾಫ್, ಇದು ಬಹಳಷ್ಟು ರೋಚಕ ವಿಚಾರ ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳಿದರೆ, ಯಾವತ್ತು ಈತ ಓರ್ವ ಯೂಟ್ಯೂಬರ್ ಆಗ್ತಾನೆ ಅಂತ ಕೇಳಿದರೆ, ಮನಾಫ್ ಅಂತ ನೀವು ಕೇಳಿರ್ಬೋದು. ಒಂದು ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಕೇಳಿರ್ಬೋದು ನೀವು. ಅದರಲ್ಲಿ ಓರ್ವ ವ್ಯಕ್ತಿ ಅಂದರೆ ಅರ್ಜುನ್ ಎನ್ನುವಂತಹ ಲಾರಿ ಡ್ರೈವರ್ ಮತ್ತು ಆತ ಡ್ರೈವಿಂಗ್ ಮಾಡ್ತಾ ಇದ್ದಂತಹ ಲಾರಿ ಸಮೇತ ಆ ಒಂದು ಲ್ಯಾಂಡ್ ಸ್ಲೈಡಲ್ಲಿ ಸಿಲುಕಿ ಕಾಣೆ ಆಗುತ್ತೆ, ಕಣ್ಮರೆ ಆಗುತ್ತೆ. ಇಡೀ ರಾಜ್ಯ ಸರ್ಕಾರ ಒಂದು ತಿಂಗಳ ಕಾಲ ಆ ಒಂದು ಪ್ರದೇಶದಲ್ಲಿ ಎಷ್ಟು ಕಷ್ಟಪಟ್ಟಿದೆಯೋ ಗೊತ್ತಿಲ್ಲ, ಕೊನೆಗೂ ಆ ಒಂದು ಲಾರಿ ಪಳೆಯುಳಿಕೆಗಳು ಮತ್ತು ಅರ್ಜುನನ ಮೃತದೇಹ ಸಿಗುತ್ತೆ. ಅದನ್ನು ಕೇರಳಕ್ಕೆ ತಗೊಂಡು ಹೋಗ್ತಾರೆ. ಆದರೆ ಆ ಒಂದು ತಗೊಂಡು ಹೋಗುವುದರ ಒಳಗಡೆ ಏನೆಲ್ಲ ಭಿನ್ನಾಭಿಪ್ರಾಯಗಳು, ಏನೆಲ್ಲ ಕಸರತ್ತುಗಳು, ಒತ್ತಡಗಳು ಎಲ್ಲವೂ ನಡೆದಿತ್ತು. ಅಂದರೆ ಈ ಒಂದು ವಿಚಾರ ಸಿಂಪಲ್ ಆಗಿ ತೆಗೆದುಕೊಂಡಂತಹ ರಾಜ್ಯ ಸರ್ಕಾರ, ಆದರೆ ಕೇರಳ ಸರ್ಕಾರ ಅಲ್ಲಿನ ಪ್ರತಿಯೊಬ್ಬ ಪ್ರಜೆಗೂ ನೀಡುವಂತಹ ಆ ಒಂದು ಮಾನ್ಯತೆಯನ್ನು ನಾವಿವತ್ತು ಗಂಭೀರವಾಗಿ ಅಲ್ಲಿ ನಾವು ಚರ್ಚೆ ಮಾಡಿದಂತಹ ವಿಚಾರ. ಓರ್ವ ಅರ್ಜುನಿಗೋಸ್ಕರ ಇಡೀ ಕೇರಳ ಸರ್ಕಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ರಾಜ್ಯ ಸರ್ಕಾರವನ್ನು ಒತ್ತಡ ಹಾಕಿತ್ತು, ದೊಡ್ಡ ಮಟ್ಟದಲ್ಲಿ. ಇಲ್ಲ, ಆ ಒಂದು ಪ್ರಕ್ರಿಯೆಗಳನ್ನು ಮುಂದುವರಿಸಲೇಬೇಕು. ಸಿಗದೇ ಇರುವಂಥ ಸಂದರ್ಭದಲ್ಲಿ ಕೂಡ ರಡಾರ್ಗಳನ್ನು ತಗೊಂಡು ಬಂದು ಪರಿಶೋಧನೆ ಮಾಡಲಾಯಿತು. ನಮ್ಮ ಈಶ್ವರ್ ಮಲ್ಪೆ ಅವರು ಕೂಡ ಆ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು, ಮುಳುಗು ತಜ್ಞರು ಅವರು. ಸೊ ಅವರ ಎಲ್ಲ ಒಂದು ಶ್ರಮದಿಂದ ಕೊನೆಗೂ ಆ ಒಂದು ಲಾರಿ ಮತ್ತು ಅರ್ಜು ಕಳುಹಿಸಿಕೊಡಲಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ವಿವರಗಳನ್ನು ಹೊರಹಾಕೋಕೆ ತಾನು ಆರಂಭ ಮಾಡಿದಂತಹ ಒಂದು ಯೂಟ್ಯೂಬ್ ಚಾನಲ್. ಸೊ ಆ ಒಂದು ಕಾರಣಕ್ಕೆ ಆತ ಯೂಟ್ಯೂಬರ್ ಆಗ್ತಾನೆ. ಅಂದರೆ ಲಾರಿ ಉಡಮ ಮನಾಫ್ ಅಂತ ಹೇಳಿ ಆ ಒಂದು ಹೆಸರಲ್ಲಿರುವಂತಹ ಒಂದು ಯೂಟ್ಯೂಬ್. ಆತ ಈ ಒಂದು ಧರ್ಮಸ್ಥಳ ಪ್ರಕರಣ, ಭೀಮಾ, ಸುಜಾತ ಭಟ್ ಇವೆಲ್ಲ ಪ್ರಕರಣ ಆರಂಭವಾಗುವಂಥ ಸಂದರ್ಭದಲ್ಲಿ ಮೊದಲೇ ಆತನಿಗೆ ಕರ್ನಾಟಕ ಮಂಗಳೂರು ಭಾಗದಲ್ಲಿ ಒಂದು ಲಿಂಕ್ ಇತ್ತು. ಆತನ ಕುಟುಂಬ ಏನೋ ಇಲ್ಲಿ ಮಡಿಕೇರಿ ಆ ಭಾಗದಲ್ಲಿ, ಕೊಡಗು ಆ ಭಾಗದಲ್ಲಿ ಇರುವುದು ಅನಿಸುತ್ತೆ, ಗೊತ್ತಿಲ್ಲ. ಆತನೇ ಯಾವುದೋ ವಿಡಿಯೋದಲ್ಲಿ ಹೇಳುವುದನ್ನು ಕೇಳಿಸ್ತಾ ಇದೆ. ಮೇ ಬಿ ಆ ಒಂದು ಲಿಂಕಲ್ಲಿ ಧರ್ಮಸ್ಥಳ ಪ್ರಕರಣ ಅಂತ ಬರುವಾಗ ಆತನಿಗೂ ಆ ಒಂದು ಅಲ್ಲಿಯ ವ್ಯಕ್ತಿಗೂ ಸಣ್ಣ ಒಂದು ಪರಿಚಯ ಇತ್ತು. ಸೊ ಆ ಒಂದು ಪರಿಚಯ ಧರ್ಮಸ್ಥಳದಲ್ಲಿ ನನ್ನ ಕುಟುಂಬಸ್ಥರಿಗೂ ಇಂತಹ ಒಂದು ಅನ್ಯಾಯ ಆಗಿದೆ ಅಂತ ಅವರು ಹೇಳ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅದನ್ನು ಈತ ವಿಡಿಯೋ ಮಾಡಿ ಕೇರಳಾದ್ಯಂತ ಪ್ರಸಾರ ಮಾಡಿದ್ದ. ಇಡೀ ಮಾಧ್ಯಮಗಳದನ್ನು ಕೈಗೊತ್ತಿಕೊಂಡಿದ್ವು. ಸೊ ಆತ ಕೂಡ ಆ ಒಂದು ಬುರುಡೆಯನ್ನು ತೆಗೆಯುವಂತಹ ಚಿತ್ರವನ್ನು ಕೂಡ, ವಿಡಿಯೋವನ್ನು ಕೂಡ ತನ್ನ ಯೂಟ್ಯೂಬಲ್ಲಿ ಹಾಕಿದ್ದ ಅಂತ ಗಾಸಿಪ್ಗಳು ಕೇಳ್ತಾ ಇದೆ, ನಾನಿನ್ನೂ ನೋಡಿಲ್ಲ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನಾಫ್ಗೆ SIT ಇವತ್ತಲ್ಲ ಮೊನ್ನೆ ದಿವಸ ನೋಟಿಸನ್ನು ಕಳುಹಿಸುವಂಥದ್ದು. ಮನಾಫ್ SIT ತನಿಖೆಗೆ ಹಾಜರಾಗಿದ್ದಾರೆ ಇಲ್ಲವೋ ಅನ್ನೋದು ಇನ್ನೂ ವ್ಯಕ್ತ ಆಗಿಲ್ಲ. ಸೊ ಇವತ್ತು ಈ ಇಬ್ಬರು ಯೂಟ್ಯೂಬರ್ಗಳ ಮೇಲೆ ಆದಂತಹ ತನಿಖೆ ವಿಚಾರಣೆ ಅದು ಈ ಒಂದು SIT ತನಿಖೆ ಒಂದು ಭಾಗ ಅಂತ ಮಾತ್ರ ನಾವು ಅಂದ್ಕೋತೀವಿ. ಯಾಕಂತಂದರೆ ಇದರಲ್ಲಿ ಮಾಧ್ಯಮಗಳು ದೊಡ್ಡ ವಿಚಾರ ಮಾಡುವಂತಹ ಅಗತ್ಯತೆ ಏನೂ ಇಲ್ಲ. ನೋಡಿ ಇವತ್ತು ಅಭಿಷೇಕ್ ಮೇಲೆ SIT ಅಧಿಕಾರಿಗಳು ಏನು ತನಿಖೆ ಮಾಡಿದ್ದಾರೆ ಅಂತ ಇಡೀ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಡ್ರಿಲ್ ಮಾಡಿದರು, ಗ್ರಿಲ್ ಮಾಡಿದರು, ರುಬ್ಬಿದರು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಅದೇ ನೋಡಿ, ಕೇರಳದ ಮನಾಫ್ ಎನ್ನುವಂತಹ ವ್ಯಕ್ತಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಯಾರೂ ಹೇಳೇ ಇಲ್ಲ, ಯಾವ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಪ್ರಸಾರ ಮಾಡೇ ಇಲ್ಲ. ಯಾಕೆ ಅಂದರೆ ಕರ್ನಾಟಕದ ಯೂಟ್ಯೂಬರ್ಗಳನ್ನು ಎಷ್ಟರ ಮಟ್ಟಿಗೆ ಅವರು ಹಿಡಿತದಲ್ಲಿ ಇಟ್ಟುಕೊಳ್ಬೋದು ಅನ್ನುವಂತಹ ಒಂದು ಪರಿಶ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಏನೆಲ್ಲ ಪೇಮೆಂಟ್ಗಳು ತಮ್ಮ ಕೈ ಜೋಬಿನೊಳಗೆ ಸೇರಿಕೊಂಡಿವೆ ಅವರೆಲ್ಲ ಸೇರಿಕೊಂಡು ಸ್ಯಾಟ್ಲೈಟ್ ಮಾಧ್ಯಮ ಅನ್ನುವಂತಹ ಸಾಮಾನ್ಯ ಜ್ಞಾನ ಕೂಡ ಇಲ್ಲದೆ ಇವತ್ತು ಯೂಟ್ಯೂಬರ್ಗಳ ಮೇಲೆ ಏಕಾಏಕಿ ಸವಾರಿ ಮಾಡ್ತಾ ಇದ್ದಾರೆ. ಸೊ ಅದನ್ನು ಈ ಕಾಮನ್ ಆಗಿ ಯಾರೂ ಸಹಿಸ್ಕೊಂಡು ಕೂರೋದಿಲ್ಲ. SIT ತನಿಖೆ ಆಗ್ತಾ ಇದೆ, ಅದು ಕಳೀಲಿ. SIT ತನಿಖೆ ಏನು ಆಗುತ್ತೆ, ಆ ಒಂದು ವಿಚಾರದಲ್ಲಿ ಏನು ಮಾಹಿತಿಗಳು ಹೊರಗಡೆ ಬರುತ್ತೆ, ಅಲ್ಲಿ ಎಲ್ಲಿ ಹೋಗಿ ತಲುಪುತ್ತೆ ಅನ್ನೋದನ್ನು ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲ ಕಳೆದ ಮೇಲೆ ಸ್ಯಾಟಲೈಟ್ ಮಾಧ್ಯಮಗಳಿಗೆ ಇದೆ ಒಂದು ಮಾರಿ ಹಬ್ಬ. ವೀಕ್ಷಕರೇ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.